ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಮಾಲೂರು ತಾಲೂಕು ಘಟಕದ ಮಾಸಿಕ ಸಭೆಯನ್ನ ಮಹಾಸಭಾದ ರಾಜ್ಯ ನಿರ್ದೇಶಕರು ಆದ ಸಂಚಿಕೆ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಡೆಯಿತು. ಈ ಸಭೆಯಲ್ಲಿ ನಮ್ಮ ಸಂಘಟನೆಯನ್ನ ಸಂಘಟಿಸುವ ಬಗ್ಗೆ, ಮೇ ತಿಂಗಳಲ್ಲಿ ನಮ್ಮ ಜನಾಂಗದ ತಾಲೂಕು ಮಟ್ಟದ ಸಮಾವೇಶ ನಡೆಸುವುದರ ಬಗ್ಗೆ ಚರ್ಚೆ ಮಾಡಲಾಗಿದೆ ಮತ್ತು ವಾಲ್ಮೀಕಿ ಭವನದ ವೀಕ್ಷಣೆ ಮಾಡಲಾಗಿದೆ. ಅಲ್ಲಿನ ಲೋಪದೋಷಗಳ ಬಗ್ಗೆ ಮತ್ತು ಉದ್ಘಾಟನೆಯ ಬಗ್ಗೆ ಚರ್ಚಿಸಲು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಶಾಸಕರ ನಿವಾಸದ ಬಳಿ ತೀರ್ಮಾನಿಸಲಾಗಿದೆ. ಸಭೆಯಲ್ಲಿ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿಗಾರರು ಚಲಪತಿ ಎಂವಿ.
ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಎಲ್ಲ ತಾಲೂಕು ಪದಾಧಿಕಾರಿಗಳು ಈ ದಿನ ನಾವು ಅಂಬೇಡ್ಕರ್ ವಾಲ್ಮೀಕಿ ಭವನವನ್ನು ವೀಕ್ಷಣೆ ಮಾಡಕ್ಕೆ ಬಂದಿದ್ವಿ. ಇಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳಾಗಬೇಕಾಗಿದೆ. ನಮ್ಮ ಶಾಸಕರು ಮೊನ್ನೆ ಆ, ವಾಲ್ಮೀಕಿ ಮಹಾಸಭಾದ ಪೂರ್ವಭಾವಿ ಸಭೆಯಲ್ಲಿ ಮೂರು ತಿಂಗಳು ನಮ್ಗೆ ಟೈಮ್ ಕೊಡ್ರಿ, ವಾಲ್ಮೀಕಿ ಮ- ಭವನವನ್ನು ನಾನು ಆದಷ್ಟು ಬೇಗ ಲೋಕಾರ್ಪಣೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದರಂತೆ ನಾವು ನಮ್ಮ ಒಂದು ಮಹಾಸಭಾದ ಸದಸ್ಯರೆಲ್ಲ ಸೇರಿ ಒಂದ್ಸಲಿ ಹೋಗ್ಬಿಟ್ಟು ಎಲ್ಲ ಭವನವನ್ನು ವೀಕ್ಷಣೆ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಈಗಾಗಲೇ ನಾವು ವೀಕ್ಷಣೆ ಮಾಡಿದ ಪ್ರಕಾರ ಕಾಂಪೌಂಡ್ ಎಲ್ಲ ಅದೇ ಥರ ಇದೆ. ಈ ಈ ಕಟ್ಟಡ ಏನಿದೆ, ಈ ಕಟ್ಟಡ ಈಗ ಯಾಕೆ ಕಾಣಿಸ್ತಾ ಇದೆ ಅಂದ್ರೆ ಶಿಥಿಲಗೊಂಡಿರುವ ಹಳೆ ಕಟ್ಟಡ ಥರ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದ್ರು ಗೂಡು, ಈ ಲೈಟ್ಗಳೆಲ್ಲ ಕಿತ್ತೋಗಿದ್ದಾವೆ. ಆದುದರಿಂದ ಮಾನ್ಯ ಶಾಸಕರು ಮತ್ತೆ ಇವರು ಸಮಾಜ ಇಲಾಖೆಯವರು ಆದಷ್ಟು ಬೇಗ ಇದನ್ನ ಲೋಕಾರ್ಪಣೆ ಮಾಡಬೇಕು. ಒಂದೆರಡು ತಿಂಗಳಲ್ಲಿ ಇದನ್ನ ಮಾ ಲೋಕಾರ್ಪಣೆ ಮಾಡಿಬಿಟ್ಟು ಈ ಸಮುದಾಯ ಭವನವನ್ನು ಸಾರ್ವಜನಿಕರಿಗೆ ಮತ್ತು ನಮ್ಮ ಸಮಾಜಕ್ಕೆ ಒಂದು ಅನುಕೂಲವಾಗೋ ರೀತಿಯಲ್ಲಿ ಮಾಡಿಕೊಡ್ಬೇಕಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.